Hi friends, welcome to Divakar Tech World. ಈ ಜನ್ರೇಷನ್ನಲ್ಲಿ ಇಂಟರ್ನೆಟ್ಟನ್ನು ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಐದು ವರ್ಷದ ಮಗುವಿನಿಂದ ಹಿಡಿದು ಎಪ್ಪತ್ತು ವರ್ಷದ ಮುದುಕರವರೆಗೂ ಎಲ್ಲರೂ ಕೂಡ ಇಂಟರ್ನೆಟ್ಟನ್ನು ಯೂಸ್ ಮಾಡ್ತಾರೆ. ಇಂಟರ್ನೆಟ್ಟಲ್ಲಿ ಅವ್ರು ಏನು ಸರ್ಚ್ ಮಾಡ್ತಾರೆ, ಯಾವ ಸೈಟಿಗೆ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಈ ಇಂಟರ್ನೆಟ್ ಇಂದ ತುಂಬಾ ಉಪಯೋಗ ಇದೆ. ನಿಮ್ಮ ಯಾವುದೇ ತರಹದ ಪ್ರಶ್ನೆಗೆ ಇಂಟರ್ನೆಟ್ ಅಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಸೊ ತುಂಬಾ ಜನರು ಗೂಗಲ್ ನಲ್ಲಿ ತಮ್ಮ ಎಲ್ಲಾ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಹುಡುಕ್ತಾರೆ. ಇಷ್ಟೇ ಅಲ್ಲದೆ ನಮ್ಮ ಪರ್ಸನಲ್ ಪ್ರಾಬ್ಲಮ್ ಇರುತ್ತೆ, ಅದನ್ನ ಬೇರೆಯವ್ರ ಹತ್ರ ಕೇಳಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್ ಏಯ್ಟೀನ್ ಪ್ಲಸ್ ಆಗಿರ್ಬೋದು ಅಥವಾ ನಮ್ಮ ಪರ್ಸನಲ್ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಇದನ್ನೆಲ್ಲ ನಾವು ಬೇರೆಯವ್ರ ಹತ್ರ ಕೇಳಲಿಕ್ಕಾಗಲ್ಲ. ಇದನ್ನು ಕೂಡ ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಅನ್ನ ತಿಳ್ಕೊಳ್ತೀವಿ. ಇಷ್ಟೇ ಅಲ್ಲ ಫ್ರೆಂಡ್ಸ್, ನೀವು ಮಾರ್ನಿಂಗ್ ಟೈಮ್ ಅಲ್ಲಿ ಗೂಗಲ್ ಅಲ್ಲಿ ಏನ್ ಸರ್ಚ್ ಮಾಡ್ತೀರಾ, ನೈಟ್ ಟೈಮ್ ಅಲ್ಲಿ ಗೂಗಲ್ ಅಲ್ಲಿ ಏನ್ ಸರ್ಚ್ ಮಾಡ್ತೀರಾ, ಇವೆಲ್ಲ ಕೂಡ ನಿಮ್ಮ ಬ್ರೌಸರ್ ಹಿಸ್ಟ್ರಿಯಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದು ನಮಗೆ ಮಾತ್ರ ಗೊತ್ತಿದ್ರೆ ಪ್ರಾಬ್ಲಮ್ ಇಲ್ಲ. ಬೈ ಮಿಸ್ಟೇಕ್ ಆಗಿ ನಮ್ಮ ಫ್ರೆಂಡ್ಸ್ ಅಥವಾ ನಮ್ಮ ಸಂಬಂಧಿಕರು ಅಥವಾ ನಮಗೆ ಬೇಕಾದವರು ಏನಾದ್ರು ನಮ್ಮ ಬ್ರೌಸಿಂಗ್ ಹಿಸ್ಟ್ರಿ ಏನಾದ್ರು ನೋಡಿದ್ರೆ ನಮ್ಮ ಮಾನ ಮರ್ಯಾದೆ ಏನೂ ಇರಲ್ಲ. ಇಲ್ಲಿ ಕೆಲವರು ತುಂಬಾ ಬ್ರಿಲಿಯಂಟ್ ಇರ್ತಾರೆ, ತಾವು ಬ್ರೌಸ್ ಮಾಡಿದ ಮೇಲೆ ತಮ್ಮ ಬ್ರೌಸಿಂಗ್ ಹಿಸ್ಟ್ರಿಯನ್ನ ಡಿಲೀಟ್ ಮಾಡ್ಬಿಡ್ತಾರೆ. ನೀವು ಬ್ರೌಸಿಂಗ್ ಹಿಸ್ಟ್ರಿನ ಡಿಲೀಟ್ ಮಾಡಿ ನಾವು ಸೇಫ್ ಅಂತ ತಿಳ್ಕೊಬಹುದು. ಆದ್ರೆ ಗೂಗಲ್ ನಿಮ್ಮನ್ನ ಟ್ವೆಂಟಿ ಫೋರ್ ಅವರ್ ಟ್ರ್ಯಾಕ್ ಮಾಡ್ತಾ ಇರುತ್ತೆ. ಗೂಗಲ್ ಅಲ್ಲಿ ನೀವು ಮೈ ಆಕ್ಟಿವಿಟಿ ಅಂತ ಸರ್ಚ್ ಮಾಡಿ, ಇಲ್ಲಿ ನಿಮಗೆ ನೀವು ಗೂಗಲ್ ಅಲ್ಲಿ ಏನೇನ್ ಸರ್ಚ್ ಮಾಡಿದ್ರು ಅವೆಲ್ಲ ಕೂಡ ಇಲ್ಲಿ ರೆಕಾರ್ಡ್ ಆಗಿರುತ್ತೆ. ನಮ್ಮ ಮೊಬೈಲ್ ನ ಬ್ರೌಸರ್ ಹಿಸ್ಟ್ರಿನ ನಾವು ಡಿಲೀಟ್ ಮಾಡಿ ನಾವು ಸೇಫ್ ಅಂತ ತಿಳ್ಕೊಂಡಿರ್ತೀವಿ. ಆದ್ರೆ ಯಾರಾದ್ರೂ ನಮ್ಮ ಮೊಬೈಲ್ ತಗೊಂಡು ನಮ್ಮ ಮೈ ಆಕ್ಟಿವಿಟೀಸ್ ಏನಾದ್ರೂ ನೋಡಿದ್ರೆ ನಮ್ಮ ಫುಲ್ ಬಯೋಡಾಟಾ ಬಯಲಾಗುತ್ತೆ. ನೀವೇ ಒಂದ್ಸಲ ಯೋಚನೆ ಮಾಡಿ, ನೀವೇನಾದ್ರೂ ಚಿಕ್ಕವರಾಗಿದ್ರೆ ನಿಮ್ಮ ಹಿಸ್ಟ್ರಿನ ದೊಡ್ಡವ್ರು ನೋಡಿದ್ರೆ ಏನಾಗುತ್ತೆ, ಹಾಗೂ ನೀವೇನಾದ್ರೂ ದೊಡ್ಡವರಾಗಿದ್ರೆ ನಿಮ್ಮ ಹಿಸ್ಟ್ರಿನ ಚಿಕ್ಕವ್ರು ನೋಡಿದ್ರೆ ಏನಾಗುತ್ತೆ ಅಂತ. ಸೊ ಇದರಲ್ಲಿ ಒಂದು ಯೂಸ್ ಏನಂದ್ರೆ, ನಿಮ್ಗೆ ಹದಿನೆಂಟು ವರ್ಷದ ಕೆಳಗಿರುವ ಮಕ್ಕಳೇನಾದ್ರೂ ಇದ್ರೆ ಅವರು ಮೊಬೈಲ್ ಅಲ್ಲಿ ಏನ್ ಸರ್ಚ್ ಮಾಡ್ತಾರೆ ಅಂತ ಇದರಿಂದ ನೀವು ತಿಳ್ಕೊಬಹುದು. ಈ ಗೂಗಲ್ ಆಕ್ಟಿವಿಟಿ ಹಿಸ್ಟ್ರಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನೀವು ಎಲ್ಲವನ್ನು ಡಿಲೀಟ್ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಏನಾದರೂ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಅದನ್ನು ನೀವು ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡಬಹುದು. ಒಂದ್ ವೇಳೆ ನಿಮ್ಗೆ ಯಾವ ಹಿಸ್ಟ್ರಿನೂ ಬೇಡ ಅಂದ್ರೆ ಎಲ್ಲವನ್ನು ಕೂಡ ಒಂದೇ ಸಲ ಡಿಲೀಟ್ ಮಾಡಬಹುದು. ಗೆಳೆಯರೇ, ನಾವು ಪರ್ಸನಲ್ ಆಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾ ಇರ್ತೀವಿ ಅಂದ್ರೆ ಕೆಲವೊಂದು ವಿಷಯ ಮಾತ್ರ, ಅದು ಏನಾದ್ರೂ ಬೇರೆಯವರಿಗೆ ಗೊತ್ತಾದ್ರೆ ತುಂಬಾ ಮುಜುಗರ ಅನ್ಸುತ್ತೆ. ಸೊ ಈ ತರ ಇನ್ಫಾರ್ಮೇಶನ್ ಅನ್ನ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೇಕಂದ್ರೆ ನಿಮ್ಮ ಬ್ರೌಸರ್ ನ ಗೂಗಲ್ ಅಕೌಂಟ್ ಅನ್ನ ನೀವು ಸೈನ್ ಔಟ್ ಮಾಡ್ಬೇಕಾಗುತ್ತೆ. ನಿಮಗೆ ಅವಶ್ಯಕತೆ ಇರುವ ಜಾಗದಲ್ಲಿ ಮಾತ್ರ ಗೂಗಲ್ ಅನ್ನ ಸೈನ್ ಇನ್ ಮಾಡಿ, ಅದನ್ನ ಬಿಟ್ಟು ಬೇರೆ ಎಲ್ಲೂ ಕೂಡ ಗೂಗಲ್ ಸೈನ್ ಇನ್ ಮಾಡಬಾರ್ದು. ನೀವು ಕರೆಕ್ಟ್ ಆಗಿದ್ರೆ ನಿಮ್ಮ ಬ್ರೌಸಿಂಗ್ ಹಿಸ್ಟ್ರಿನ ನೀವು ಡಿಲೀಟ್ ಮಾಡುವ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ನಿಮ್ಮ ಬ್ರೌಸಿಂಗ್ ಹಿಸ್ಟ್ರಿಯಲ್ಲಿ ಸಮಥಿಂಗ್ ರಾಂಗ್ ಏನಾದ್ರೂ ಇದ್ರೆ ದಯವಿಟ್ಟು ನಿಮ್ಮ ಬ್ರೌಸಿಂಗ್ ಹಿಸ್ಟ್ರಿನ ಡಿಲೀಟ್ ಮಾಡಿ, ಹಾಗೂ ಅದ್ರ ಜೊತೆನೆ ಮೈ ಆಕ್ಟಿವಿಟೀಸ್ ಹಿಸ್ಟ್ರಿ ಕೂಡ ಡಿಲೀಟ್ ಮಾಡಿ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಹೆಲ್ಪ್ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಿಮಗೆ ಇನ್ನೂ ಹೆಚ್ಚಿನ ಟೆಕ್ನಾಲಜಿ ಬಗ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ Divakar tech world ಅನ್ನು Subscribe ಮಾಡಿ. Thanks for watching, take care.